ಅಷ್ಟೇನೆ ದೇವಸ್ಥಾನಗಳು.
ಮನ್ಸು ಹುಚ್ಚೆ ಆಯ್ತಿದಂಗೆ ಫುಲ್ ಹೊಡೆದಾಡ್ಬೇಕು, ಯಾರು ದಯ ದಾಕ್ಷಿಣ್ಯ ನೋಡ್ಲೇಬೇಕು.
ಯಾಕಂಗೆ?
ಅದೊಂಥರ ಬನ್ನಿ ಬನ್ನಿ ಅಂತ ಅನ್ನೋದು ಒಂದು ಕರಿತಾ ಇರುತ್ತೆ, ಹೋಗ್ಬೇಕು.
ಹೌದು, ನಾಷ್ಟ ಮಾಡ್ದೆ ಚೇತು. ಇನ್ನೂ ನಿದ್ದೆ ಮಗ್ಲಲ್ಲಿ ಎದ್ದೇ ಇಲ್ಲ.
ಇನ್ನೂ ಟೀನೇ ಕುಡ್ದಿಲ್ಲ ನಾವು, ಆಲೆ ನಾಷ್ಟ ಕೊಟ್ಟೋದಿಲ್ಲ ನನಗೆ.
ನಾನು ಹಂಗೋ ನೀನೇನಾದರೂ ರಾತ್ರಿ ಸೊ ನಿನ್ನೆನೆ ಹಾಕೊಂಡಿದ್ರೆ ಒಂದು 2-3 ರೂಪಾಯಿ ದುಡ್ಡು ಉಳಿಯೋದು. ಈ ಪೆಟ್ರೋಲ್ ರೇಟ್ ಬೇರೆ ಜಾಸ್ತಿ ಆಗ್ಬಿಟ್ಟೈತೆ, ಏನೂ ಮಾಡೋಕ್ಕಾಗಲ್ಲ. ರೈಡ್ ಅಂದಮೇಲೆ 1 ರೂಪಾಯಿ 2 ರೂಪಾಯಿ ಮುಖ ನೋಡ್ಕೊಂಡ್ರೆ ಕಷ್ಟ ಆಗ್ಬಿಡ್ತದೆ. ಸೊ ಪೆಟ್ರೋಲ್ ಹಾಕ್ಸ್ಕೊಂಡು ಹೊರಡೋದು ಇವಾಗ. ಓಕೆ, ಫುಲ್ ಮಾಡಿ. ಶುಭೋದಯ ಸ್ನೇಹಿತರೆ, ನಾನು ನಿಮ್ಮ Heritage ಕನ್ನಡಿಗ. ಇವತ್ತು ಒಂದು ಹೊಸ ರೈಡ್ನ ತಗೊಂಡು ಬಂದಿದ್ದೀನಿ. ಏನಪ್ಪ ಅಂತಂದರೆ, ಭಾನುವಾರ ಏನು ಮಾಡೋದು ಅಂತ ಗೊತ್ತಾಗ್ತಿರ್ಲಿಲ್ಲ, ಬೇಜಾರಾಗ್ತಿತ್ತು. ಸೊ ಸುಮಾರು ದಿವಸದಿಂದ ಬೈಕಲ್ಲಿ ಮಹದೇಶ್ವರನ ಬೆಟ್ಟಕ್ಕೆ ಹೋಗಬೇಕು ಹೋಗಬೇಕು ಅಂದ್ಕೊಂಡು ಹೋಗೋಕ್ಕಾಗಿರಲಿಲ್ಲ. ಅದು ಬೇರೆ ನಮ್ಮ ಹೊಸ ರುದ್ರನ ಮಾದಪ್ಪನ ಬೆಟ್ಟ ಹತ್ಸಿರಲಿಲ್ಲ. ಲಾಸ್ಟ್ ವೀಡಿಯೋದಲ್ಲಿ ನೋಡಿದಾಗೆ ಟಾಪ್ ಬಾಕ್ಸ್ ಬೇರೆ ಹಾಕಿದ್ದೀನಿ. ನನಗೂ ವೀಕೆಂಡಲ್ಲಿ ತಡೆಯೋಕ್ಕಾಗಲಿಲ್ಲ. ಸೊ ಒಂದು ರೈಡ್ನ ಮಾಡಿಬಿಡೋದ ಅಂದ್ಕೊಂಡು, ದೇವ್ರ ದರ್ಶನ ಮಾಡ್ಕೊಂಡು ಬರೋದ ಅಂದ್ಕೊಂಡು ಮಾದಪ್ಪನ ಬೆಟ್ಟದ ಕಡೆಗೆ ಹೊರಟಿದ್ದೀನಿ. ಹಂಗೆ ಆದರೆ ಆ ಕಡೆಯಿಂದ ಬರ್ತಾ ಹೊಗೇನಕಲ್ ಫಾಲ್ಸು ನೋಡ್ಕೊಂಡು ಬರೋಣ. ಹೊಗೇನಕಲ್ ಫಾಲ್ಸಿಗೆ ಆ್ಯಕ್ಚುಲಿ ಟೈಮ್ ಆಗಿಬಿಡ್ಬೋದು. ಹೊಗೇನಕಲ್ ಫಾಲ್ಸ್ ಇಲ್ಲ ಅಂದರೂ ಇನ್ನೊಂದು ಫಾಲ್ಸ್ನಾದರೂ ನಿಮಗೆ ತೋರಿಸೇ ತೋರಿಸ್ತೀನಿ ಇವತ್ತು. ಅದು ಯಾವ ಫಾಲ್ಸು ಅಂತ ಹತ್ರ ಹೋದ್ಮೇಲೆ ಹೇಳ್ತೀನಿ. ಆನ್ the way ಬರ್ಬೇಕಾದ್ರೆ ಸಿಗುತ್ತೆ. ಓಕೆ, ಮುಂದೆ ನೋಡೋಣ ನಮ್ಮ ಜರ್ನಿಯಲ್ಲಿ ಏನೇನು ಇರುತ್ತೆ ಅಂತ. ನನ್ನ ಒಂದು ಈ ಹೆಲ್ಮೆಟ್ ಎಕ್ಸ್ಪೀರಿಯೆನ್ಸು ಇವಾಗಲೇ ಹೇಳ್ಬಿಡ್ತೀನಿ. ಹಳೇದಕ್ಕೆ ಕಂಪ್ಯಾರಿಟಿವ್ಲಿ ಕಂಪೇರ್ ಮಾಡ್ತೀನಿ ಅಂತಂದರೆ, ಈ ಒಂದು ಹೆಲ್ಮೆಟ್ ಇದೆಯಲ್ಲ, ನಿಜವಾಗ್ಲೂ ನನಗೆ 100% ಕನ್ಫರ್ಮ್, ಅಂದರೆ 100% ಕಂಫರ್ಟ್ನ ಕೊಡ್ತಾಯಿದೆ. ಹಳೇದು ಏನಂದರೆ ಎತ್ತಾಯಿತ್ತು, ಗಾಳಿ ಒಳಗಡೆಯಿಂದ ಹೋಗಿ ಸ್ವಲ್ಪ ಲೂಸ್ ಇತ್ತು. ಇದು ನೋಡಿದ್ರೆ ಫುಲ್ ಫಿಟ್ಟಾಗಿ ನೀಟಾಗಿ ಕೂತಿದೆ, ಏನೂ ಹಿಂಸೆ ಇಲ್ಲ. ಹೆಲ್ಮೆಟು ತುಂಬ ಸೇಫ್ಟಿಯಾಗಿರೋವಂಥದ್ದು ರೈಡ್ ಮಾಡ್ಬೇಕಾದ್ರೆ. ಸೊ ಬೇಕಾಗಿರೋವಂಥ ಹೆಲ್ಮೆಟು ಈ ಥರದೊಂದು ಹೆಲ್ಮೆಟ್ನ ಪರ್ಚೇಸ್ ಮಾಡಬೇಕು ಅಂದ್ಕೊಂಡಿದ್ದೆ, ಪರ್ಚೇಸ್ ಮಾಡಿದ್ದೀನಿ. ಹೆಲ್ಮೆಟ್ ಏನಾದರೂ ವೀಡಿಯೋ ಬೇಕಾದರೆ ದಯವಿಟ್ಟು ಕಮೆಂಟ್ ಮಾಡಿ, ಯಾವ ಹೆಲ್ಮೆಟು ಹೇಗಿದೆ ಅಂತೆಲ್ಲ ರಿವ್ಯೂನ ತಿಳಿಸ್ಕೊಡ್ತೀನಿ. ಆಮೇಲೆ ಗೊತ್ತಿರೋ ರೋಡ್ ಆದರೂ ಗೇರ್ಸ್ ಯೂಸ್ ಮಾಡಬೇಕು.
ಯಾಕಂದರೆ ರೋಡ್ ಸೇಫ್ಟಿ ಅದು. ಸೊ ಒಂದು ಕಾನ್ಫಿಡೆನ್ಸು, ಸುಮಾರು ಸರಿ ಹೋಗಿದ್ದು ಬಂದಿರೋದಲ್ವಾ, ಏನು ಜಾಸ್ತಿ ಸ್ಪೀಡ್ ಇಲ್ದೇ ಒಂದು ಲಿಮಿಟಲ್ಲಿ ಆಲ್ಮೋಸ್ಟ್ ಗೊತ್ತಿರೋ ರೋಡಲ್ವ ಅಂದ್ಬಿಟ್ಟು ಏನು ಗೇರ್ಸ್ನ ಯೂಸ್ ಮಾಡ್ತಾಯಿಲ್ಲ, ಬರೀ ಗ್ಲೌಸ್ ಮಾತ್ರ ಯೂಸ್ ಮಾಡ್ತಾಯಿದ್ದೀನಿ. ಇದನ್ನು ಅವಾಗಲೇ ಪೆಟ್ರೋಲ್ ಬಂಕಲ್ಲೂ ಹೇಳಿದೆ ನಾನು. ರೋಡಲ್ಲಿ ಹೋಗ್ಬೇಕಾದ್ರೆ ಆಲ್ಮೋಸ್ಟು ಲಾಂಗ್ ರೈಡೆಲ್ಲ ಮಾಡ್ತೀನಿ ಅಂದರೆ ಗೇರ್ಸ್ ಎಲ್ಲ ಇಂಪಾರ್ಟೆಂಟು. ಆಮೇಲೆ ಇನ್ನೊಂದೇನಪ್ಪ ಅಂದರೆ ಯಾವತ್ತೂ ಲೈಟ್ ಲಗೇಜ್ಗಳನ್ನ ಕ್ಯಾರಿ ಮಾಡಬೇಕು. ಹೆವಿ ಆಗಿಬಿಟ್ರೆ ಸ್ವಲ್ಪ ಟ್ರಾವೆಲ್ ಮಾಡೋಕ್ಕೂ ಹಿಂಸೆ ಆಗುತ್ತೆ. ಗೊತ್ತಿರ್ತದೆ ಯಾರಿಗಾದ್ರೂ ಏನಾದರೂ ಕೆಟ್ಟದ್ದು ಮಾಡಬೇಕು ಅಂದರೆ ಕೊಳ್ಳೇಗಾಲಕ್ಕೆ ಹೋಗಬೇಕು. ಕೊಳ್ಳೇಗಾಲಕ್ಕೆ ಹೋಗಿದ್ದು ಬಂದ ಅಂದರೆ ಸಾಕು, ಯಾರೆಲ್ಲ ಎಲ್ಲ ಹೆದ್ರುಕೊಳ್ಳೋರು. ಏನಕ್ಕೆ ಅಂದರೆ ಇಲ್ಲೆಲ್ಲ ಬ್ಲ್ಯಾಕ್ ಮ್ಯಾಜಿಕ್ಕು, ಮಾಟ ಮಂತ್ರ ಅದು ಇದು ಅಂತ ಹೇಳ್ತಾಯಿದ್ರು. ಬಟ್ ಹಳೆ ಕಾಲದಲ್ಲಿ ಅದೆಲ್ಲ ಇತ್ತೇನೋ, ಅದು ಕೆಲವೊಬ್ಬೊಬ್ಬರ ನಂಬಿಕೆ, ಮೂಢನಂಬಿಕೆ ಇರ್ಬೋದು ಅಥವಾ ನಂಬಿಕೆನೇ ಇರ್ಬೋದು. ಅದನ್ನು ಅನುಭವ ಆದವನು ಅನುಭವಿಸಿರ್ತಾನೆ, ಆದರೆ ಅನುಭವ ಆಗದೇ ಇದ್ದವನು ಅನುಭವಕ್ಕೋಸ್ಕರ ವೆಯ್ಟ್ ಮಾಡ್ತಾನೆ. ಹಂಗಾಗಿ ದೇಹ ಗುರಿಯಾಗಿರಬೇಕು. ನೀವು ಬೇರೆಯವ್ರಿಗೆ ಕೆಟ್ಟ ಬಯಸೋದಾಗಲಿ ಇನ್ನೊಂದೇನೋ ಮಾಡೋದಾಗಲಿ ಮಾಡಿದ್ರೆ ಅದು ರಿವರ್ಸ್ ನಮಗೆ ಆಗುತ್ತೆ. ಆ್ಯಕ್ಚುಲಾಗಿ ಕರ್ಮ ರಿಪೀಟ್ಸ್, ಕರ್ಮದ ಮುಂದೆ ಯಾವುದೂ ಇಲ್ಲ. ನಮ್ಮ ಏನೇ ಒಂದು ಒಳ್ಳೆತನ ಮಾಡಿದ್ರೂ ಅದು ನಮಗೆ ವಾಪಸ್ ಬರುತ್ತೆ, ಹಾಗೇನೇ ಕೆಟ್ಟದ್ದು ಮಾಡಿದ್ರೂ ಅದು ನಿಮಗೆ ವಾಪಸ್ ಬರುತ್ತೆ. ಅದನ್ನಂತೂ ನೆನ್ಪಿಟ್ಕೊಳ್ಳಿ. ಇದು ನನ್ನ ಸ್ವಂತ ಅನುಭವಗಳು. ಅನುಭವ ಅಂತ ಇಲ್ಲ, ಎಲ್ಲದೂ ದೇವರುಗಳು ಒಂದೇ ಹೇಳಿರೋದು. ಒಳ್ಳೆ ದಾರಿಯಲ್ಲಿ ಹೋಗಿ, ಒಳ್ಳೆ ನಡತೆಯಲ್ಲಿ ಹೋಗಿ, ನಾನು ನಿಮ್ಮೊಂದಿಗೆ ಯಾವಾಗಲೂ ಇರ್ತೀನಿ ಅಂತ. ಸೊ ನಾವು ಅದನ್ನು ಮಾಡಬೇಕಷ್ಟೆ, ಫಾಲೋ ಮಾಡಬೇಕು. ಇಲ್ಲಿಂದ ನೆಕ್ಸ್ಟು ಅನ್ನೂರು, ಅನ್ನೂರಿಂದ ಒಳಗಡೆ ಒಂದು PG ಪಾಳ್ಯ ಅಂತ ಊರೈತೆ. ಅಲ್ಲೆಲ್ಲ ಒಳಗಡೆ ಹೋದರೆ ನಮಗೆ ಎಲ್ಲೋ ನೇಪಾಳಕ್ಕೆ ಹೋಗಿದ್ದೀವೇನೋ ಅನ್ನೋ ಒಂದು ಫೀಲ್ ಬರುತ್ತೆ. ಯಾಕಂದರೆ ಒಂದು ಟಿಬೆಟ್ ಕ್ಯಾಂಪ್ ಐತೆ ಇಲ್ಲಿ. ಆ ಟಿಬೆಟ್ ಕ್ಯಾಂಪು ವಿಶೇಷವಾಗಿ ಇಲ್ಲಿರೋದು ಒಂದು ವಿಶೇಷ. ಹಂಗಾಗಿ ಅಲ್ಲಿ ಹೋದರೆ ತುಂಬ ಚೆನ್ನಾಗಿದೆ. ನೆಕ್ಸ್ಟು ಹೋದಾಗ ಆ ಕಡೆ ಅದನ್ನೊಂದು ಮಾಡೋಣ ವೀಡಿಯೋ. ಸೊ ಏನು ಇದೆಲ್ಲ ಬೆಟ್ಟ ಕಾಣ್ತಿದೆಯಲ್ಲ, ಅಲ್ಲಿ ಏನು ಬೆಟ್ಟ ಕಾಣ್ತಿದೆಯಲ್ಲ ಅದು ಬಂದು ಸಿದ್ದೇಶ್ವರನ ಬೆಟ್ಟ. ಅಲ್ಲಿಗೆ ಆಫ್ ರೋಡಿಂಗಲ್ಲಿ ಹೋಗ್ಬೋದು. ಒಳ್ಳೆ ಹಸ್ರಾಗೈತೆ ಮಾತ್ರ. ಮಳೆ ಎಲ್ಲ ಸಿಕ್ಕಾಪಟ್ಟೆ ಈ ಕಡೆ ಎಲ್ಲ ಮಳೆ ಆಗಿರೋಂಗಿದೆಯೋ, ಬಂದೇ ಇಲ್ಲ ತುಂಬ ದಿವಸ ಆಯಿತು ನಾನೂ. ಸೊ ಒಟ್ಟಿನಲ್ಲಿ ಎಲ್ಲ ಹಸ್ರು ಹಸ್ರಾಗಿದೆ.
ಸಖತ್ತಾಗಿದೆ. ಒಂದೇ ಸ್ಟ್ರೆಚ್ಚು, ಮೊದಲು ಈ ಥರ ಇರಲಿಲ್ಲ ರೋಡು. ಸ್ವಲ್ಪ ಸಿಕ್ಕಾಪಟ್ಟೆ ಹಳ್ಳ ಕೊಳ್ಳ ದಿಣ್ಣೆ ಏನೇನೋ ಸಿಕ್ಕಾಪಟ್ಟೆ ಇತ್ತು. ಮಧ್ಯದಲ್ಲಿ ರೆಡಿ ಮಾಡ್ಬೇಕಾದ್ರೂ ಅಷ್ಟೇ, ಮಾದಪ್ಪನ ಬೆಟ್ಟಕ್ಕೆ ಹೋಗೋಕೆ ಸ್ವಲ್ಪ ಕಷ್ಟ, ಹಿಂಸೆ ಅನ್ಸೋದು, ಕಾರಲ್ಲಿ ಹೋಗೋಕ್ಕೂ ಹಿಂಸೆ ಅನ್ಸೋದು. ಬಟ್ ಇವಾಗ ಏನಂದರೆ ಗಾಡಿನ ಹಿಡ್ಕೊ ಬರ್ತಾ ಇದ್ರೆ ಗೊತ್ತೇ ಆಗಲ್ಲ, ಇಷ್ಟು ಬೇಗ ಇಷ್ಟು ದೂರ ಬಂದಿದ್ದೀನ ಅಂತ ಅನಿಸುತ್ತೆ. ಒಳ್ಳೆ ನ್ಯಾಷನಲ್ ಹೈವೇ. ಇಲ್ಲೊಂದು ಸ್ವಲ್ಪ ರೋಡು ಮುಂದಕ್ಕೆ, ಇದರಿಂದ ಮುಂದಕ್ಕೆ ಮೋಸ್ಟ್ಲಿ ಇಲ್ಲ ಅಂತ ಅನಿಸುತ್ತೆ. ಏನಂದರೆ ಹನೂರು, ಇಲ್ಲಿಂದ ಒಳಗಡೆ ಹೋದ್ರೇ PG ಪಾಳ್ಯಕ್ಕೆ ಹೋಗೋದು. ಹಾಂ, ಆಂಜನೇಯನ ದೇವಸ್ಥಾನ. ಇನ್ನೇನು ಹನೂರು ಬಿಟ್ಟು ಮುಂದೆ ಬಂದಮೇಲೆ ಈ ಥರ ಐತೆ. ಬೇಸಿಗೆಗಾಲದಲ್ಲಿ ಬಂದಿದ್ರೆ ಎಲ್ಲ ಫುಲ್ ಒಣಗೋಗಿರೋದು. ಈ ಮಳೆಗಾಲ ಇರೋದ್ರಿಂದ, ಮಳೆ ಆಗಿರೋದ್ರಿಂದ ಎಲ್ಲ ಫುಲ್ ಒಳ್ಳೆ ಹಸಿರಿಗೆ ಸಕ್ಕತ್ತಾಗಿದೆ. ಯಾವುದೋ ಫಾರೆಸ್ಟ್ ಮಧ್ಯದಲ್ಲಿ ಹೋಯ್ತಾ ಇರೋಂಗೆ ಐತೆ. ಸೊ ಬೆಟ್ಟದಲ್ಲಿ 2 ನಿಮಿಷ ನಿಲ್ಲಿಸಿ ಮಾದಪ್ಪಂಗೆ ಧೂಪ ಹಾಕಿ ಒಂದು ಪಾಸಿಟಿವ್ ವೈಬ್ನ ತಗೊಂಡು ಒಂಥರ ಅಲ್ಲಿ ಅದು ಎಲ್ಲರಿಗೂ ಹಂಗೇನೆ, ಮಾದಪ್ಪ ಅಂದ್ರೇ ಒಂಥರ ಎಮೋಷನ್ನು. ರೋಡ್ದು ಹಿಂಸೆ, ಅದು ಬಿಟ್ರೆ ಇನ್ನೇನಿಲ್ಲ, ಆರಾಮಾಗಿ ಹೋಗ್ಬೋದು. ಅಲ್ಲಿಂದನೇ ಆರಾಮಾಗೇ ಬಂದಿದ್ದೀವಿ. ಒಂದು ಸ್ವಲ್ಪ ಇದೊಂದು ರೋಡ್ ಒಂದು ರೆಡಿ ಮಾಡಿಬಿಟ್ರಂತೂ ಮುಗೀತು ಅಂದ್ಕೊಳ್ಳಿ. ಮಾದಪ್ಪನ ಬೆಟ್ಟಕ್ಕೆ ಹೋಗೋದು ಭಾಳ ಸುಲಭ ಆಗ್ಬಿಡ್ತದೆ. ರೈಡಿಂಗಲ್ಲಿ ಅದೊಂದು ಮೇಯ್ನು, ಹೈಡ್ರೇಷನ್ ಮಾಡ್ತಾ ಇರಬೇಕು, ಇಲ್ಲಾಂದರೆ ತುಂಬ ಸುಸ್ತಾಗುತ್ತೆ. ರೈಡ್ ಮಾಡ್ತಾ ಮಾಡ್ತಾ ಆಟೋಮೆಟಿಕ್ಕಾಗಿ ಬಾಡಿ ಸ್ವೆಟ್ ಆಗ್ತಿರುತ್ತೆ, ಅದು ನಮಗೆ ಗೊತ್ತಾಗಲ್ಲ. ಹಂಗಾಗಿ hydration bag important. Hydration bag ಮತ್ತು ಎಲ್ಲ ತಾಳ್ಬೆಟ್ಟಕ್ಕೆ ಬಂದವರೆಲ್ಲ ಆಲ್ಮೋಸ್ಟು ಧೂಪ ಹಾಕ್ಬಿಟ್ಟೆ ಇಲ್ಲಿ ನಿಲ್ಲಿಸಿ ಕೈಕಾಲು ತೊಳ್ಕೊಂಡು ಮಾದಪ್ಪಂಗೆ ಧೂಪ ಹಾಕಿ ಹೊರಡ್ತಾರೆ. ಅದೊಂದು ರೂಢಿ ಇಲ್ಲಿದು. ನಾವು ಆ್ಯಸ್ ಯೂಶುವಲ್ ಬಂದಾಗ ಸುಮಾರು ಸರಿ ಎಲ್ಲ ನಿಲ್ಲಿಸಿ ಹಾಕಿದ್ದೀವಿ. ನೈಟ್ ಹೊತ್ತೆಲ್ಲ ಬಂದಾಗ ಟೀ ಕಾಫಿ ಕುಡ್ಕೊಂಡು ಇಲ್ಲಿಂದ ಹೊರಟಿದ್ವಿ. ಆಯಿತು, ನೆಕ್ಸ್ಟು ಇಲ್ಲಿ ಬಂದಿದ್ದೀನಿ.
ಏನಪ್ಪ ಅಂದರೆ ಧೂಪ ತಗೊಂಡು ಬಂದಿದ್ದೀನಿ, ಧೂಪ ಹಾಕಬೇಕು, ಧೂಪ ಹಾಕೋಕೆ ಹೋಗ್ತಾಯಿದ್ದೀನಿ. ಆ್ಯಕ್ಚುಲಿ ಎಡವಟ್ಟು ಕೆಲಸ ಆಯಿತು. ಬ್ಯಾಟ್ರಿ ಕೇಸ್ ಎತ್ಕೋಬೇಕಾಗಿತ್ತು, ಬ್ಯಾಟ್ರಿ ಕೇಸ್ ಎತ್ಕೊಂಡೇ ಇಲ್ಲ. ಸೊ ಒಂದು ಏನಾಯಿತು ಅಂದರೆ, ಪವರ್ ಬ್ಯಾಂಕ್ ಇರೋದ್ರಿಂದ ಬಚಾವು. ಹೆಂಗೋ ಒಂದು ಸ್ವಲ್ಪ ಮಟ್ಟಕ್ಕೆ ಚಾರ್ಜ್ ಆಯ್ತೈತೆ. ತಾಳ್ಬೆಟ್ಟಕ್ಕೆ ಬಂದಿದ್ದೀನಿ. ಮುಂದೆ ರೈಡ್ದು ವೀಡಿಯೋ ಮಾಡಬೇಕು ಅಂದರೆ ಚಾರ್ಜ್ ಆಗಬೇಕು. ಸದ್ಯಕ್ಕೆ ಒಂದು 10 ನಿಮಿಷ ಚಾರ್ಜ್ ಆಗಲಿ, ನೋಡೋಣ ಎಷ್ಟಾಗುತ್ತೆ ಅಷ್ಟು ಚಾರ್ಜ್ ಮಾಡ್ಕೊಂಡು ಹೊರಡೋದು ಇವಾಗ.
ಗೋಪುರದು ಬ್ಯಾಟ್ರಿ ಕೇಸೇ ತರಲಿಲ್ಲ ನಾನು, ಹಿಂಸೆ ಆಗೋಯ್ತು. ಅದೊಂದು ಇವಾಗ ತಲೆನೋವಾಯಿತು. ಸೊ ಯಾವಾಗಲೇ ಹೋದರೂ ಗೋಪುರ ಬ್ಯಾಟ್ರಿನ ತರಬೇಕು. ಅದನ್ನು ಎಲ್ಲ ಎತ್ತಿಟ್ಟೆ, ಮರ್ತ್ಕೊಬಿಟ್ಟೆ, ಸಾರಿ. ಇವಾಗ ಇನ್ನೇನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಸದ್ಯ ಮೊಬೈಲಾರು ಇತ್ತಲ್ಲ ಅಂದ್ಬಿಟ್ಟು ಮೊಬೈಲಲ್ಲಿ ವೀಡಿಯೋ ಮಾಡ್ತಾಯಿದ್ದೀನಿ. ಭಕ್ತ ಮಹಾಶಯ ಎಲ್ಲ ತಂಗುವಂಥ ಜಾಗ. ಇಲ್ಲಿ ಎಲ್ಲರೂ ಬಂದು ನೈಟೆಲ್ಲ ಮಲ್ಕತ್ತಾರೆ. ಸೊ ಮಾದಪ್ಪಂದು ತೇರು ಬತ್ತೈತೆ. ಅಲ್ಲಿ ನೋಡಿ, ಎಲ್ಲ ಜನಗಳೆಲ್ಲ ಉಗೆ ಉಗೆ ಅನ್ಕೊಂಡು ಬರ್ತಾವ್ರೆ. ಇದೇ ಒಂದು ಖುಷಿ ಇಲ್ಲಿ. ಅಮಾವಾಸ್ಯೆಲ್ಲಂತೂ ತುಂಬ ಚೆನ್ನಾಗಿ ಪೂಜೆ ಎಲ್ಲ ಇರುತ್ತೆ. ಮುಂದೆಯಿಂದ ತೋರಿಸ್ತೀನಿ. ಹುಲಿ ವಾಹನ ಇದೇನೆ ಬೆಳ್ಳಿದು. ಉಗೇ ಉಗೇ.
ಮಾದಪ್ಪನ ಬೆಟ್ಟದಲ್ಲಿ ಊಟ ಎಲ್ಲ ಮಾಡ್ಕೊಂಡು ನೆಕ್ಸ್ಟು ಹೊರಡ್ತಾ ಇದ್ದೀನಿ ಇವಾಗ. ದಾಸೋಹದ ಹತ್ರ ಹೋಗಿದೆ, ಊಟ ಎಲ್ಲ ಆಯಿತು, ನೆಕ್ಸ್ಟು ಹೊರಡ್ತಾ ಇದ್ದೀನಿ. ಇನ್ನೇನು 10 ಗಂಟೆ ಅಷ್ಟೊತ್ತಲ್ಲಿ ದರ್ಶನ ಎಲ್ಲ ಆಗೇ ಹೋಯಿತು. ಏನಕ್ಕೆ ಇಷ್ಟು ಬೇಗ ಮಾಡೋದು ಅಂದ್ಬಿಟ್ಟು 250 ರೂಪಾಯಿ ಟಿಕೆಟಲ್ಲಿ ಹೋಗಿದೆ.